ಏನು ಪಾಪನ, ನಮ್ಮ ಶಾನ್ ಬೋಗ್ರು ಕಾಣಿಸೇ ಇಲ್ಲ ನೆನ್ನೆ ಮಧ್ಯಾಹ್ನದಾಗಿಂದ.
ನೆನ್ನೆ ಬೆಳಗ್ಗೆನೂ ಬಂದಿಲ್ಲ.
ಇಲ್ಲ, ಬೆಳಗ್ಗೆ ಹೊತ್ತು ಮಾಮೂಲಿ ತೋಟಕ್ಕೆ ಹೋಗ್ತಾರಲ್ಲ, ಮಧ್ಯಾಹ್ನ ತೋಟದಿಂದ ಬಂದಾಗ ಮಾತಾಡ್ಸ್ಕೊಂಡು ಹೋಗೋರು, ಆಮೇಲೆ ಸಾಯಂಕಾಲ ಮಾಮೂಲಿ ಬರೋರು. ಯಾಕೋ ಬಂದೇ ಇಲ್ಲ ಪಾಪಣ ನಿನ್ನೆಯಿಂದ.
ಜಯಮ್ಮನ ಅವಳೇ ಇಲ್ಲಪ್ಪ ಊರಾಗ.
ಯೋ ಬಾ ಮುಚ್ಚಾಯ ಸಾಕು. ಓಹೋ, ಏನು ಜಯಮ್ಮ ನಾನು ಬಿಟ್ಟಿಗೆ ಬಿದ್ದುಬಿಟ್ಟಳ ನೀಯ? ಏ ಯಾಕಯ್ಯ ನಮ್ಮ ಶಾನ್ ಬೋಗ್ರು ನಂಗಂತೀಯ ನೀನು? ಒಳ್ಳೇದಾಗಲ್ಲಪ್ಪೋ, ಶಾನ್ ಬೋಗ್ರನೇ ನಂಗೆ ಅನ್ಬಿಟ್ಟಿಯ? ಹಾಂ, ಭಗವಂತನ ಅಷ್ಟೇನ ನಿಂಗೆ ಒಳ್ಳೇದು ಮಾಡಲ್ಲ. ಸಾಯೋ ಟೈಮಿಗೆ ಬಾಯಾಗ ಉಳಿಗೆ ಬಿದ್ದೆ ಸಾಯೋದು. ಅಯ್ಯಪ್ಪ ನಂಗೆಲ್ಲ ತೀರಾ ಇದ್ರಾಗ ಮಾತಾಡ್ಬೇಡ ನೀನು. ಹಾಂ, ಅಯ್ಯಪ್ಪನ ಎಂಥವನಂತ ನಿಂಗೆ ತಿಳಿದ?
ತಮಾಷ್ಕನು ಬಿಡಪ್ಪ ಪಂಡಿತ್ರೆ, ಏನಪ್ಪ ಬೋಲೆ ಬಲೆ ಪ್ರೀತಿ ಶಾನ್ಭೋಗ್ರ ಮೇಲೆ. ನಿನ್ ಕೊಬ್ಬನ್ಕೇನ ಪ್ರೀತಿ ಇರೋದು, ನಮ್ಗೇನು ಪ್ರೀತಿ ಇಲ್ಲ?
ಮುಚ್ಚೆ ಮುಚ್ಚೆ ಸಾಕಂತ. ಓಹೋ, ಪ್ರೀತಿ ಇದ್ದಿದ್ರೆ ನೀನು ಹಿಂಗೆ ಮಾತಾಡಯ್ಯ?
ಓ ಜಯಮ್ಮನ ತಕ್ಷಣ ನೀನ್ಯಾಕಯ್ಯ ಮೈಯೆಲ್ಲ ಬೆಂಕಿ ಕಂತೀಯ? ದಗ ದಗ ಅಂತದ್ದು ಬಲ್ ದಗಿಸ್ತೀಯ.
ಜಯಮ್ಮನಂತಲ್ಲಯ್ಯ, ನೀನ್ಯಾಕಯ್ಯ ಹಂಗೆ ಅನ್ಬೇಕು ಶಾನ್ ಬೋಗ್ರನ್ನ?
ಅಯ್ಯೋ, ನೀನು ಜಯಮ್ಮನ ಸುದ್ದಕ್ಕೇನು ಹೋಗಿಲ್ಲ ಬಿಡಪ್ಪ. ಹ್ಞೂ, ಮನೆ ಕೇಳದ್ ನಿಂಗೆ ಸುಮ್ಮನೆ ಬತ್ತೇನಮ್ಮ ಜಯಮ್ಮ ಅಂತ.
ಎಲ್ಲಿಗ?
ಎಲ್ಲಿಕಂದ್ರೆ ಸಂತೆಕ ತರಕಾರಿ ಗೀರ್ಕಾರಿ ತಕೊಂಬರಕ್ಕ ಬತ್ತೀಯನಮ್ಮ ಅಂತ ಕೇಳಿದ್ನಪ್ಪ. ಹ್ಞೂ.
ಹಾಂ, ವಯಸ್ಸಾಗಿದ್ರು ಭಾರಿ ಕಿಲಾಡಿ ಮುದುಕು ನೀನು.
ಅಯ್ಯೋ, ಮರ ಮುಪ್ಪಾದ್ರೆ ಹುಳಿ ಮುಪ್ಪಾತದ? ನೀನು ನೋಡಿ ನೀನು.
ಅದೇಳು ಮುಖವಾಗಿ. ಇರು ಇರು, ನಮ್ಮ ಶಿಕೋನ್ ಬರ್ತಾವನು ಕೇಳೋಣ ಏನಂತ. ಏಯ್ ಶಿಕೋನ, ಬಾರ ಇಲ್ಲಿ. ಏನ್ ಪಂಡಿತ್ರೆ, ಏನ್ ಕೂಗಿದ್ ನನ್ನ? ನಿಂಗೊಂದು ಹೆಣ್ಣು ನೋಡಿದ್ದೀನಪ್ಪ, ಅದಕ್ಕೆ ಮದುವೆ ಮಾಡೋಣ ಅಂತ.
ಊನ ಶಿಕ್ಕೊನೆ.
ಅಯ್ಯೋ, ಇವಾಗ ಇರೋ ಹೆಂಡ್ರು ಮಕ್ಳ ಹತ್ರ ಹೇಗಕ್ಕಾತ ಇಲ್ಲ, ಇನ್ನೊಬ್ಬನ ಕಟ್ಕೊಂಡು ನಾನು ಬಾಯ್ ಬರ್ಕೊಂಡ್ಲ? ಅಯ್ಯ ನೀನು ಹೋಗಪ್ಪ. ಲೇ, ಇವಾಗ ದೊಡ್ಡವ್ರ ಮದುವೆ ಮಾಡ್ಕೊಂಡಿಲ್ಲೇನಾ? ಮಾಡ್ಕೊಂಡವ್ನು ಮಾಡ್ಕೊಂಡವನೇ, ನಾನಿಲ್ಲ ಅಂತ ಹೇಳಿಲ್ಲ. ನನಗೆ ಬೇಡಪ್ಪ ಎರಡು ಮದುವೆ. ಹ್ಞೂ, ಇಬ್ರು ಗಂಡು ಮಕ್ಕಳು ಬಲ್ ನನ್ನ ಮಗನ್ ಲೇ ನಿಲ್ಲೇ ನೋಡಕ್ಕ ತಂಗಲ್ ತಂಗಲ್ ಗಿತ್ರುನ ಭಾರಿ ಬುದ್ಧಿವಂತರು ನೀನು. ಹ್ಞೂ, ಭಾರಿ ಬುದ್ಧಿವಂತನು. ಅದೆಂಗೆ? ಅದೆಲ್ಲ ಹೇಳಕ್ಕಾಗಲ್ಲ ಬಿಡುವ. ಹೇಳು, ಪರವಾಗಿಲ್ಲ, ಏನೂ ಆಗಲ್ಲ, ನಾನು ಹಂಗೆ ತಿಳ್ಕೊಂತೀನಿ. ಹ್ಞೂ, ಏನಂತ? ದೊಡ್ಡವನ್ಗೆ ಇಬ್ರು ಹೆಣ್ಮಕ್ಳೇ ತಾನೆ? ಹ್ಞೂ, ಇಬ್ರು ಹೆಣ್ಮಕ್ಳೇ. ನಿಂಗೆ ಇಬ್ರು ಗಂಡು ಮಕ್ಳು ತಾನೆ? ಹ್ಞೂ, ಯಾಕ? ಅದಕ್ಕೆ ಹೇಳಿದ್ ನೀನು ಬುದ್ಧಿವಂತನು ಅಂತ. ಸುಮ್ಮನೆ ಇರಯ್ಯ ನೀನ. ಅಯ್ಯಯ್ಯ, ಭಗವಂತ ಕೊಟ್ಟವನೆ, ಏನು ಮಾಡಕತ್ತದೆ? ಸುಮ್ಮನೆ ಏನಾರ ಮಾತಾಡ, ಅವ್ನ ತಲೆ ತಿನ್ಬೇಡ ನೀನ. ಲೇ ಚಿಕ್ಕನೆ, ಎಲ್ಲಪ್ಪ ನಿಮ್ಮ ಅಪ್ಪನ? ಅಯ್ಯೋ ಪಂಡಿತ್ರೆ ಹೋಗ್ರಿ, ನಮ್ಮ ಅಪ್ಪಂದು ಒಂದು ಕತೆ. ನಮ್ಮ ಅಮ್ಮನ ಲಬ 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 ಅಂತ ಬಾಯಿ ಬಡ್ಕೊಂತ ಅವಳಪ್ಪ, ಏನು ಮಾಡೋದು ಹೇಳು.
ಯಾಕಲೇ ಶಿಕ್ಕೊನೆ, ಏನಾಯ್ತಾ?
ನೆನ್ನೆ ಮಧ್ಯಾಹ್ನದಾಗ ಮಲ್ಕೊಂಡಿರೋದು. ಹ್ಞೂ, ಇವಾಗ ಸಾಯಂಕಾಲ 4 ಗಂಟೆ ಆಗದೆ, ಇನ್ನೂ ಎದ್ದಿಲ್ಲ ನಮ್ಮ ಅಪ್ಪನು. ಹೇಯ್, ಏನು ಹಿಂಗೆ ಹೇಳ್ತಾ ಇದೆಯಾ ಯಾಕ? ಹಾಂ, ಏನೋ ಯಾಕೋ ನಂಗಂತೂ ತಿಳಿದು. ರಾತ್ರಿ ನಮ್ಮ ಅಮ್ಮನ ಹೋಗಿ ಎಬ್ಬರಿಸ್ಲು, ನಾನು ಎಬ್ಬರ್ಸಿದ್ದೀನಿ, ದೊಡ್ಡವನು ಎಬ್ಬರ್ಸವನೆ, ಎಲ್ಲರೂ ಎಬ್ಬರ್ಸಿದ್ರು ತಿನ್ನೋಕೆ ಕೇಳಪ್ಪ ಊಟ ಅಂತ. ನೆನ್ನೆ ಮಧ್ಯಾಹ್ನ ಹೆಂಗೆ ಮಲ್ಕೊಂಡಿದ್ನೋ ಹಂಗೆ ಮಲ್ಕೊಂಡವನು ಹೋಗು. ಏಯ್, ಏನೋ ಹೆಚ್ಚು ಕಮ್ಮಿ ಆಗ್ಬಿಡ್ತದೆ, ನೋಡೋಕ್ಕಾಗುಲ್ಲೇನಾ? ಏ ಯಾತ್ರದ್ದು ಹೆಚ್ಚು ಕಮ್ಮಿ ಆಗಿಲ್ಲ, ಮೈಯೆಲ್ಲ ಬೆಚ್ಚಗದೆ ಉಸಿರಾಡ್ತಾವನೆ ನಮ್ಮಪ್ಪನ. ಲೇ ಅಂತಂದ್ರೆ ಕ್ವಾಮಕ್ ಗಿಮಕ್ಕ ಹೋಗ್ಬಿಟ್ನ ಹೆಂಗೆ? ಕ್ವಾಮ ಅಂದ್ರೆ ಏನು? ಅಯ್ಯೋ, ಕ್ವಾಮ ಅಂದ್ರೆ ಏನು ನಂಗೂ ತಿಳಿದು.
ಯೋ, ಕಾಮ ಅಂದರೆ ಏನಯ್ಯ?
ಪೋ ಪಟೇಲಪ್ಪ, ಏನಪ್ಪ ಹಂಗಂದ್ರೆ? ತೋ ಇವ್ರಪ್ಪ ಸ್ಕೂಲ ಕ್ವಾಮ ಅಂದ್ರೆ ಏನು ನಂಗೂ ತಿಳಿದು. ಹೋಗ್ಲಿ ಬಿಡು, ಯಾವುದೋ ಒಂದು ಹೇಳ್ತೀನಿ. ಲೇ ಅದೊಂದು ಊರಲ್ಲೇ.
ಊರು?
ಹ್ಞೂ, ಊರ ಹೆಸರು ಕ್ವಾಮ. ಕ್ವಾಮ ಊರ ಹೆಸರು ಕ್ವಾಮನಾ? ಹ್ಞೂ, ಊರ ಹೆಸರು ಕ್ವಾಮ. ಪೌ ತಳ್ಳ ಮಾತುಗಳೆಲ್ಲ ಮಾತಾಡ್ಬೇಡ ಪೌ. ಪಟೇಲಪ್ಪ, ನೀನು ಕರೆಕ್ಟಾಗಿ ಮಾತಾಡಂಗಿದ್ರೆ ಮಾತಾಡಿಲ್ಲ, ಬಾಯಿ ಮುಚ್ಕೊಂಡಿರುವ. ಅಯ್ಯೋ ದೇವರಣೆಗೂ ಪಂಡಿತ್ರೆ ಕ್ವಾಮ ಕ್ವಾಮ. ಹ್ಞೂ, ಬದುಕಿತ್ತಾರೆ. ಆಮೇಲೆ ಜ್ಞಾನ ಇಲ್ಲಿರಲ್ಲ, ಎಲ್ಲೋ ಬೇರೆ ಕಡೆ ಇರ್ತದೆ. ಏ ನಾನೆಲ್ಲೂ ಕೇಳಿಲ್ಲ. ಇವಾಗ ಹಂಗೆ ಕ್ವಾಮ ಕ್ವಾಮ. ಹೌದೇ? ಈ ಊರ ಹೆಸರು ಇವಾಗ ಅಪ್ಪ ಫಸ್ಟ್ ಕೇಳ್ತಾ ಇರೋದು ನಾನು. ಕ್ವಾಮ ಅನ್ನೋ ಊರ ಹೆಸರು ಎಲ್ಲಿ ಬರ್ತದದು? ಹಾಂ, ಈ ಎಲ್ಲಿ ಬರ್ತದ ನಂಗೂ ತಿಳಿದು.
ಅಯ್ಯ, ನೀನು ಮಕ್ಕ ಮೊನ್ನಾಕ ಹೋಗು. ತಿಳಿದಿದ್ದ ಊರ ಹೆಸ್ರು ಯಾಕಯ್ಯ ಹೇಳ್ತೇನೆ ನೀನು?
ಏ ಇವಾಗ ಹಂಗೆ. ಹ್ಞೂ, ಕ್ವಾಮ ಅಂತ ಊರೊಂದದೆ, ಅಲ್ಲಿಗೆ ಹೋಗಿತ್ತಾನೆ, ಬಂದ್ಬಿಡ್ತಾನೆ. ಮೈ ಬೆಚ್ಚಗಾದೆ ಉಸಿರಾಡ್ತಾ ಇದೆ ಅಂತಂದ್ರೆ ಏನೂ ತೊಂದರೆ ಇಲ್ಲ ಚಿಕ್ಕೋನೆ, ನೀನು ಆರಾಮಾಗಿ ಧೈರ್ಯವಾಗಿರ, ಏನೂ ತೊಂದರೆ ಆಗಲ್ಲ. ಕ್ವಾಮ ಅದು ಎಲ್ಲಿರೋದಂತ ಹೇಳು ಪಟೇಲಪ್ಪ, ನಾನು ಹೋಗಿ ನಮ್ಮ ಅಪ್ಪನ ಕರ್ಕೊಂಬರ್ತೀನಿ ಕಾಮ ಊರ್ಕ. ಏ ನಂಗೆ ಅಂತ ಹೇಳದ? ಲೇ ಪಟೇಲಪ್ಪ, ಪಾಪಣ್ಣ ನಡೀರಪ್ಪ, ಶಾನ್ ಬೋಗ್ರ ನಂಗೆ ನೋಡ್ಕೊಂಬರೋಣ, ನಂಗೆ ಪ್ರಾಣ ನಿಲ್ತಾ ಇಲ್ಲ. ನಡೀರೋ, ಹೋಗಿ ನೋಡ್ಕೊಂಬರೋಣ, ಏನಾಗೋದೋ ಏನೋ. ಹೋಗೋಣ ಹೋಗೋಣ, ನೋಡಕ್ ಹೋಗೋಣ. ಇವಾಗ ಚಿಕ್ಕೋನ ಹೇಳ್ತಾವನಲ್ಲ ಉಸಿರಾಡ್ತಾ ಇದೆ ಮೈ ಬೆಚ್ಚಗದೆ ಅಂತ, ಕಾಮಕ್ಕೆ ಹೋಗೋಣ ಕಾಮಕ್ಕ. ಅಯ್ಯ ನೀನು ಮಕ್ ಮುಚ್ಚೋಗ ಹೋಗು, ಯಾವ್ದದು ಕಾಮ ಕಾಮ? ಅಯ್ಯೋ ಕಾಮ. ಹ್ಞೂ ಸರಿ, ಎಲ್ಲನ ತಿಳ್ಕೊಂತೀನಿ ಬಿಡು ಯಾರ ಹತ್ರನ ಕಾಮ ಅನ್ನೋ ಊರು ಎಲ್ಲದೆ ಅಂತ ಅಂದ್ಬಿಟ್ಟು ಹೋಗಿ ಕರ್ಕೊಂಬರ್ತೀನಿ ನಮ್ಮ ಅಪ್ಪನ್ನ. ಹ್ಞೂ ಹಂಗೆ ಮಾಡ, ಕಾಮ ಕಾಮ. ಹ್ಞೂ ಕಾಮ ಊರು, ಕಾಮ ಊರು, ಕಾಮ ಊರು, ಕಾಮ ಊರು, ಕೋಮ ಊರು, ಕಾಮ ಊರು, ಕಾಮ ಕಾಮ ಕಾಮ. ಲೇ ನಡೀರಪ್ಪ, ಫಸ್ಟ್ ಹೋಗಿ ಶಾನ್ ಬೋಗ್ರು ನೋಡೋಣ, ಎದ್ದೇಳ್ರ ಮೇಲ್ಕ.
ಅಯ್ಯ ನಡಿಯಪ್ಪ, ನಾನು ನೋಡಬೇಕು.
ನಡಿ ನಡಿ, ಹೋಗಿ ಮಾತಾಡ್ಸ್ಕೊಂಬರೋಣ. ಕಾಮಕ್ಕೆ ಹೋಗಿತ್ತಾರೆ ಅವರು. ಕಾಮ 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 ಎಲ್ಲಿರೋದು? ಯಾವ ಈ ಊರು ಎಲ್ಲಿರೋದು? ಯಾರನ್ನ ಕೇಳ್ತೀನಿ ತಡಿ. ಹ್ಞೂ ರಾಮನ್ನ ಕೇಳ್ತೀನಿ, ನಮ್ಮ ಅಪ್ಪನ ಕರ್ಕೊಂಬರ್ತೀನಿ ನಾನು. ಸ್ವಾಮಿ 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 ಸ್ವಾಮಿ, ಎದ್ದೇಳಪ್ಪ, ಎದ್ದೇಳು, ಯಾಕೋ ಚೆನ್ನಾಗಿಲ್ಲಂತೆ. ಆ ಮನೆ ಕಣ ಬಾ, ಏನನ್ನು ಮಾಡ್ಕೊಡ್ತೀನಿ. ಸ್ವಾಮಿ.
ಚಿಕ್ಕತ್ತಿಗೆ.
ರಾಮು ಎದ್ದೇಳಪ್ಪ, ಯಾಕಪ್ಪ ನಿಮ್ಮ ಅಣ್ಣ ಹಿಂಗೆ ಮಲ್ಕೊಂಡವನೆ?
ಏನೂ ಆಗಿಲ್ಲ ಚಿಕ್ಕತ್ತಿಗೆ, ಅದು ಆಟ ಆಪರೇಷನ್ ಆಗಿತ್ತಲ್ಲ, ಅದಕ್ಕೆ ಒಂದು ಎಕ್ಸಸೈಸ್ ಮಾಡ್ತಾ ಇದ್ದೀನಿ. ನಾಳೆ ನಾಳುದ ಸರೋಗ್ಬಿಡ್ತೈತೆ, ಏನೂ ಆಗಿಲ್ಲ.
ಹಂಗಂದ್ರೆ ಏನಪ್ಪ?
ಅಂದ್ರೆ ಎಕ್ಸಸೈಸು, ವ್ಯಾಯಾಮ ಅದು ಮಾಡಿಸ್ತಾ ಇದ್ದೀನಿ. ತಿರ್ಗೇನ ತೊಂದರೆ ಆಗ್ಬಿಟ್ಟಾತು ಅಂತ. ಏನು ತೊಂದರೆ ಇಲ್ಲ ಅದಕ್ಕೆ,
ಅಲ್ಲಪ್ಪ, ನಿನ್ನೆ ಮಧ್ಯಾಹ್ನ ಮಲ್ಕೊಂಡಿರೋರಂತೆ, ಇನ್ನೂ ಎದ್ದಿಲ್ಲ, ಏನೂ ಆಗಿಲ್ಲ ಅಂತಂದರೆ ಹೆಂಗಪ್ಪ? ರಾಮು, ನಮ್ಮನೆಗಾದ್ರೂ ಕರ್ಕೊಂಡು ಹೋಗೋಣಪ್ಪ, ಇಲ್ಲಿರೋದು ಬೇಡ, ನಮ್ಮನೆಗೆ ಕರ್ಕೊಂಡು ಬಿಡು. ಲೇ ರಮ, ಇಲ್ಲಿ ನಾವೇನು ಮನುಷ್ಯರಲ್ಲ ಇರೋದು? ನಾವೇನು ನೋಡ್ಕೊಂತ ಇಲ್ಲ? ಇವಳ್ದೇನ ಇರೋದು ಬಂಗ್ಲೆ, ನಾವೇನು ನೋಡ್ಕೊಂತ ಇಲ್ಲೇನು? ಇವಳ್ದೇ ಇರೋದು ದೊಡ್ಡ ಬಂಗ್ಲೆ. ಹ್ಞೂ ಬಂದವಳೆ ತಡಿ, ನಮ್ಮ ಮನೆಗಾರ ಕರ್ಕೊಂಡು ಹೋಗ್ತೀನಿ, ನಾನು ನೋಡ್ಕೊಂತೀನಿ ಅಂತ. ಇಲ್ಲೇನು ದೇವ್ಗಳ ಅವೇ? ಇಲ್ಲಿರೋದು ಮನುಷ್ಯರೇ.
ಅಂಬುಜಿ.
ಲೇ ಬಂದ್ರಾ ನೋಡಿದ್ರಾ? ಓದ್ತಾ ಇರಬೇಕು. ಅಲ್ಲಿ ಕರ್ಕೊಂಡೋಗಿ ಇಲ್ಲಿ ಕರ್ಕೊಂಡೋಗು ಅಂತ ಹೇಳೋ ಕತೆ ಇಲ್ಲ ಇಲ್ಲಿ. ನಾವೇನು ಇಲ್ಲೇನಿಲ್ಲ ಮನುಷ್ಯರು, ಏನು ದೇವ್ಗಳ ಇದ್ದೀವಿ? ರಾಮು, ಇಲ್ಲಿ ಯಾಕೋ ವಾತಾವರಣ ಸರಿ ಇಲ್ಲಪ್ಪ, ನಮ್ಮನೆ ಕರ್ಕೊಂಬಂದು ಬಿಟ್ಬಿಡಪ್ಪ. ನೋಡ್ದ, ಹೇಳಿದ್ದೆ ಹೇಳ್ತಾ ಇರೋದು, ಹೇಳಿದ್ದೆ ಹೇಳ್ತಾವಳೆ, ಹೇಳಿದ್ದೆ ಹೇಳ್ತಾವಳೆ. ನಾವಿರೋದಿಲ್ಲ ಮನುಷ್ಯರಲ್ಲ ದೇವ್ಗಳ, ಹೆಂಗ ಮಾತಾಡ್ತಾಳೆ ನೋಡ್ದೇನಾ? ಓ ಗೌರಮ್ಮ, ಬಾಕ ಬಾ. ಅವಳ ಮನೆ ಬಾಗ್ಲಾಗ ಹೋಗಿ ನಿಂತ್ಕೊಂಡಿದ್ಯಾ, ಕೂಗ್ತಾಳೆ ಒಳಕ್ಕ ಬಾ ಅಂತ. ನಮ್ಮ ಮನೆಗೆ ಬಂದು ನಮ್ಮ ಮನೆಯನ್ನು ಕೂಗೋದು ಬಾ ಅಂತ.
ಯಪ್ಪ ಅಂಬುಜಿ, ಬಾಯಿ ಮುಚ್ಕೊಂಡಿರಕ್ ನಿಂಗೆ ಏನ್ ಕೊಡ್ಬೇಕು?
ಹುಷಾರಿಲ್ಲ ಅಂತನ್ನಕ್ಕ ಬಾನು, ಅದಕ್ಕೆ ನೋಡ್ಕೊಂಡು ಹೋಗೋಣ ಅಂತ ಬನ್ನಿ. ಹ್ಞೂ, ಯಾಕೋ ಹುಷಾರಿಲ್ಲ ನೆನ್ನೆ ಮಧ್ಯಾಹ್ನದಾಗಿಂದ ಮಲ್ಕೊಂಡೆ ಅವನೇ. ಅದಕ್ಕೆ ನಾವು ಸುಮ್ಮನೆ ಆಗೋಗ್ಬಿಟ್ರೆ ರಾಮುನು ಪಾಪ ಸ್ಕೂಲ್ಗೆ ಹೋಗ್ತೀರಾ, ಇಲ್ಲೇ ಇದ್ದು ಹೋಗ್ಬಿಟ್ಟವನೇ. ಓ, ಅಯ್ಯಪ್ಪನ ಸರ್ಪಣಿಗಳ ಕಟ್ಟಾಕಿದ್ರೇನ? ಹೋಗೋದು ಸ್ಕೂಲ್ಗ ಯಾರು ಬೇಡ ಅಂತ ಹೇಳಿದ್ರು? ನಾವೇನು ಬೇಡ ಅಂತ ಹೇಳಿದ್ರ ಅಯ್ಯಪ್ಪನ ಹೈಸ್ಕೂಲ್ಗೆ ಹೋಗೋಣ? ಲೇರು ಅಷ್ಟೊತ್ತು ಬಾಯಿ ಮುಚ್ಕೊಂಡಿರ ನೀನು, ಬಾಯಿ ಮುಚ್ಕೊಂಡಿರಕ್ಕ ನಿಂಗೆ ಏನೇ ಕೊಡಬೇಕು? ಏನು ಕೊಡ್ಬೇಕು ಹೇಳು? ಕೊಡು ಏನನ ಬೋಮಾನ, ಬಾಯಿ ಮುಚ್ಕೊಂಡಿರಕ್ಕ. ನೀನು ಬಾಯ್ಕು ಬಾಯಿ ಕೊಟ್ಟು ಗೆಲ್ಲೋರು ಯಾರಮ್ಮ? ಅದಕ್ಕೆ ನಮ್ಮ ಮನೆಗೆ ಕರ್ಕೊಂಡೋಗೋಣ ಅಂತ ರಾಮುನ ಕೇಳ್ತಾ ಇದ್ದೀನಕ್ಕ. ಇಲ್ಲೇನು ಮುಳ್ಳುಗಳು ಚುಚ್ತಾವೆ ಮುಳ್ಳುಗಳು. ಹ್ಞೂ, ಜಾಲಿ ಮುಳ್ಳುಗಳು ತಂದು ಚುಚ್ತಾ ಇದ್ರಿ ಎಲ್ಲರೂ ಸೇರ್ಕೊಂಡು. ಆಯಪ್ಪನ ಪಾಡ್ಕ ಆಯಪ್ಪನ ಶಿವನೇ ಅಂತ ಮಲ್ಕೊಂಡವನೆ. ಇಲ್ಲಿ ಜನಗಳು ಇರ್ರು. ಅಬ್ಬಬ್ಬಬ್ಬ, ಏನು ಜನಗಳಮ್ಮ! ಥೂ, ಇವಳು ಬಾಯ್ಕಿ ಏನಾನ ಬಂದು ಹೋಗ. ಆಯಮ್ಮನಿ ಏನು ಮಾತಾಡ್ತಾಳೆ, ನೀನೇನು ಮಾತಾಡ್ತಾ ಇದೀಯ ಅಷ್ಟು ಸುಮ್ಮನೆ ಇರೇ. ಏನೂ ಇಲ್ಲ ಬಿಡಮ್ಮ, ಇಲ್ಲೇ ಅವನೇ ಆರಾಮಾಗಿರ್ತಾನೆ. ರಾಮು ಏನೋ ಇನ್ನೆರಡು ದಿವಸ ಸರೋತದೆ ಅಂತ ಹೇಳೋನೆ ಬಿಡಿ, ಏನು ತೊಂದರೆ ಇಲ್ಲ, ಇರ್ತಾನೆ ಇಲ್ಲೇ ಆರಾಮಾಗಿ. ಹ್ಞೂ, ಏನು ಕರ್ಕೊಂಡು ಹೋಗೋದೇನು ಬೇಡ. ಅಲ್ಲ ಯಾಕಂತಕ್ಕ? ಒಂದೆರಡು ಸೇರು ರಾಗಿ ಎತ್ಕೊಂಡೋಗಿ ಕಣಿ ಕಣಿ ಕೇಳಿ ಯಾಕಂತ.
ಅಂಬುಜಿ.
ಅಲ್ಲ, ಬೆಳಗ್ಗೆಯಿಂದ ಸಾಯಂಕಾಲ ನೋಡ್ಕೊಳೋರು ನಾವು, ನಮಗೆ ತಿಳಿದು ಯಾಕಂತ. ಇನ್ನು ನಿಮಿಕ್ಕಿದವ್ರಿಗೆ ಹೆಂಗೆ ಹೇಳಕತ್ತದೆ ನಾವು? ಹ್ಞೂ, ಬಾಬಾ ಬಾಬಾ, ಸಾಧ್ಯವಿಲ್ಲಮ್ಮ, ಏನು ಇವರೇ ನೋಡ್ಕೊಳೋರು. ಹ್ಞೂ, ನಾವೆಲ್ಲಿ ನೋಡ್ಕೊಳಲ್ಲ. ಏನು ಬೇಡ ಬಿಡಮ್ಮ, ಇಲ್ಲೇ ಆರಾಮಾಗ ಅವನೇ, ಏನು ಬೇಡ. ಹ್ಞೂ ಸರಿಯಕ್ಕ, ಓದ್ತೀನಿ ನಾನು.
ದಿನ ಬಂದು ನೋಡ್ಕೊಂಡು ಹೋಗ್ತೀನಿ. ಅಯ್ಯೋ, ನೀನು ಮನೆಗೆ ನೀನು ಬರೋದಕ್ಕೆ ಯಾಕಮ್ಮ? ಬಂದು ನೋಡ್ಕೊಂಡು ಹೋಗಮ್ಮ. ಸರಿ ನಮಗೆ ಓದ್ತೀನಿ. ಹ್ಞೂ ಚಿಕ್ಕತ್ತಿಗೆ, ನಾನು ನೋಡ್ಕೊಂತೀನಿ ಹೋಗೋದಕ್ಕೆ ಅಣ್ಣನ್ನ.
ಬಂದವಳು ತಡಿ, ನಮ್ಮ ಮನೆಗೆ ಕರ್ಕೊಂಬಂದು ಬಿಡು ಅಂತ. ಇಲ್ಲೇ ನಾವೇನೋ ನೋಡ್ಕೊಂತ ಇಲ್ಲ, ನಮ್ಕಿನ್ನ ಚೆನ್ನಾಗಿ ನೋಡ್ಕೊಂಬತ್ತಾಳ.
ಹೋಗ್ಲಿ, ಸುಮ್ಮನೆ ಇರೆ. ಯಾಕೆ?
ಅಂಬುಜಿ ನಡಿ, ಆಚಿಕ್ ನಡಿ. ನಮ್ಮ ಅಪ್ಪನ್ ಕೇಳಿದ್ಯಾ ಯಾರ ಹತ್ರ ಏನು ಹೇಳ್ಬೇಡ ಅಂತ? ಅಯ್ಯೋ, ಮರ್ತೇ ಹೋಗ್ಬಿಟ್ನಲ್ಲೋ. ಈ ಬಾಣುಗುರು ಮಾಡಿದ ಕೆಲ್ಸಕ್ಕೆ ಎಲ್ಲ ಮರ್ತೋಗ್ಬಿಟ್ನಿ. ಹಾಳಾದವನು ಎಂತ ಕೆಲಸ ಮಾಡ್ಬಿಟ್ಟು ನೋಡು.
ನೀನು ಬಾಯಿ ಸುಮ್ಮನೆ ಇದ್ರೆ ಯಾರೇನು ಮಾಡಲ್ಲ. ಯಾರ ಊರು ಮುಂದಕ್ಕೆ ಹೋಗಿ ಊರು ಹೆಂಗೆ ಅಂತ ಕೇಳಿದ್ರಂತೆ. ಅದಕ್ಕೆ ಆ ಊರವ್ರು ಹೇಳಿದ್ರಂತೆ, ನೀನು ಬಾಯಿ ಹೆಂಗಿದ್ರೆ ಊರು ಹಂಗೆ ಇರ್ತದಮ್ಮ ಅಂತ. ನೀನು ಬಾಯಿ ಮುಚ್ಚಿಟವಾಗಿದ್ದಿದ್ರೆ ಅಮ್ಮ ಎಳೆ ಮಕ್ಕಳಿಗೆ ಏನು ಮಾಡೋರು? ನೀನು ಮಾಡಿದ ಕೆಲಸ ಆ ಎಳೆ ಮಕ್ಕಳ್ಗ.
ತಮಾಷೆ ಮಾಡಕ್ ಹೋದ್ ನೋಡು.
ತಮಾಷೆ ಮಾಡೋಕ್ಕೋದೆ ಅಲ್ಲ, ಅಮಾವಾಸ್ಯೆ ಆಯಿತು. ಅಜ್ಜಯ್ಯಮ್ಮನ ಕೈಗೆ ಏಟುಗಳು ತಿಂದೆ. ನಾಚಿಕೆ ಆಗ್ದಿದ್ದು ಹೆಚ್ಚು ಮಾತು ನಿನ್ಕ. ಶಾನ್ ಬೋಗ್ರಿ ಏನ್ರು ಬೇರೆಯವ್ರ ಕೈಗೆ ಜುಟ್ಟಿಟ್ಕೊಂಡು ಏಟುಗಳು ತಿಂತಾವಳೆ ಅಂತಂದರೆ ಇದ್ರು ಒಂದೇ, ಸತ್ರು ಒಂದೇ.
ಹಂಗಾದ್ರೆ ನಾನು ಬದುಕಿರೋದು ಬೇಡ ಅಂತೇನಕ್ಕ?
ಮುಂದುವರಿಯುವುದು.